ಈಗ ಹೆಂಗದೀವ? ಆರಾಮದಿಯಾನ? ಹ್ಞೂ ಅಮ್ಮ, ಆರಾಮದೀನಿ. ನೀವು ತಂದು ಕೊಟ್ಟಿದ್ದು ಉಪ್ಪಿಟ್ಟು ತಿಂದೆ, ಭಾಳ ಇಷ್ಟ ಆತು, ಚಲೋ ಆಗಿತ್ತು ರೀ. ನೀವೇ ಮಾಡಿದ್ರೇನ್ರಿ? ಹ್ಞೂನವ, ಇಲ್ಲಿಗೆ ಬರಾಕತ್ತಿದ್ನಲ್ಲ ನೋಡಾಕ, ಅದಕ್ಕೆ ಬಿಸಿ ಉಪ್ಪಿಟ್ಟು ಮಾಡ್ಕೊಂಡು ತೊಗೊಂಡು ಬಂದೆ, ತಿಂತಾಳಂಗಾರ ಅಂತೇಳಿ. ಬ್ಯಾರೆ ಏನು ಮಾಡಕ್ಕೆ ನೀಗ್ಲಿಲ್ಲವ. ಆಕಿನೂ ಆಕಿ ಕೆಲಸದಾಗ ಭಾಳ ಬಿಜಿ ಇರ್ತಾಳೆ ಪಾಪ, ಮತ್ತೇನು ಅದನ್ನ ಇದನ್ನ ಮಾಡೋಣದ ಅಂತೇಳಿ ಸುಮ್ಮನಾದೆ. ನಾ ಒಂಚೂರು ಆರಾಮ ಆಗ, ಇನ್ನೊಂದು ನಾಲ್ಕು ದಿನ ಬಿಟ್ಟು ನಮ್ಮ ಮನೆಗೆ ಒಂದ್ಸಲ ಊಟಕ್ಕೆ ಬರ್ಬೇಕವ ನೀನು. ಏನ ಹೋಟೆಲಿದ್ದ ಹೆಣ್ಮಕ್ಳನ್ನ ಕರ್ಕರ್ದು ಉಣಿಸಿ ಕಳಿಸ್ತೇನೆ, ನೀನು ಕರೆಯೋಕ್ಕಾಗಿದ್ದಿಲ್ಲ ನನಗೆ. ಏನು ಬೇಜಾರು ಮಾಡ್ಕೊಬಿಡುವ. ನಾಳೆ ಹೇಳ್ತಂತು ನಾ ಒಂದು ವಾರ ಬಿಟ್ಟಾವ ಬಂದು ಹೊಡ್ತು ಊಟ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಆಯ್ತಮ್ಮ, ಆಮೇಲೆ ನಿಂಗೆ ಏನು ಇಷ್ಟ ಅಂತ ಹೇಳ, ಅದನ್ನು ಮಾಡಿಸಿಸ್ಬಿಡ್ತೀನಿ ಏನು. ಹ್ಞೂ ಅಲ್ಲ ಮಂಜುಳಕ್ಕ, ಈಗ ಹೆಂಗೀಗ? ಹಾಂ, ಈಗ ಈಕಿ ಹಿಂಗೆ ಜಗಳ ಮಾಡ್ಕೊ ಕುಂತ್ಲ, ಅವ ಹಂಗೆ ಮಾಡಿದ, ಮುಂದೆ ಏನು ಕತಿ ಅಂತೀಗ? ಹಾಂ ಯವ್ವ, ಏನಂತ ಹೇಳವ ನಾನು? ಆ ಏನು ಮಾಡ್ತಿ ಹೇಳು? ನನಗೆ ಹಾಗೆ ರಾತ್ರಿ ಅದೇ ಚಿಂತೆ ಆಗ್ಬಿಟ್ಟೈತಿ. ಈಕೇನವ ಆರಾಮಾಗಿರ್ತೇನವ ನಾನು ಅಂತಾಳ, ಮುಂದಿಂದ ಹೆಂಗೆ ಯೋಚನೆ ಅಂತೇಳಿ ನನಗೆ ಬರ್ಲಾರ್ದಂಗೆ ಇರ್ತೈತೆ ಅದು ಯೋಚನೆ. ಹಾಂ ಅದಾತ ಯಾಕ ಈಗ ನಮ್ಮ ಗಂಡುಗಳು ಕುಡ್ದು ಬಂದು ಹೆಂಗೆ ಹೊಡಿತಿದ್ರು, ಹೆಂಗೆಲ್ಲ ಬೈತಿದ್ರು, ಜಗಳ ಮಾಡ್ತಿದ್ರು ನಮ್ಮ ಕೂಟ, ಏನು ನಿನಗೇನು ಗೊತ್ತಿಲ್ಲ ನಂಗಿಲ್ಲ, ಹೌದಾ? ಅಷ್ಟೆಲ್ಲ ಆದರೂ ನಾವು ಏನಾರ ಅಂತಿದ್ವಿ ಅವ್ರಿಗೆ. ಹಾಂ ಅಲ್ಲ, ಜಗಳ ಮಾಡೋದು ಬೇರೆ ಮಾತು, ಜಗಳ ಮಾಡ್ತಿದ್ವಿ, ಆದ್ರೆ ವಾಪಸ್ ಮತ್ತು ಅವ್ರು ಏನಂದ್ರು ಅನಿಸ್ಕೊಳ್ಳೋದು. ಹಾಂ ಸುಮ್ಮನೆ ಇರ್ತಿದ್ವಿ. ತವ್ರ ಮನ್ಯಾಗ ಸತಿಗೆ ಉಸುಲು ಬಿಟ್ಟು ಕೊಡ್ತಿದ್ದಿಲ್ಲ ಒಂದು ಸ್ವಲ್ಪ. ಹಾಂ ಏನಪ್ಪ ಇವು ವಿಚಿತ್ರಪ್ಪ ತೀರ. ಅಲ್ಲ ನಾವು ನಾನು ನನ್ನ ಗಂಡನೂ ಹೋಟೆಲಿದ್ದಾಗ ಹೊಡೆದಾನವ, ಹಂಗಂತ ನಾ ಏನು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ನೇನ? ಹಾಂ ಏನೇನ ಇಲ್ಲ ಬರದು ಹೇಳ ಅವ್ನು ಜೈಲಿಗೆ ಹಾಕ್ಸ್ಬಿಟ್ಟೆ? ಇಲ್ಲ, ಹೌದಿಲ್ಲ. ಇವರು ಅಣ್ಣ ತಂಗಿ ಇಬ್ರು ಸೇರಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಜೈಲಿಗೆ ಕಳ್ಸ್ಯಾರ ಅವನ್ನ. ಪೊಲೀಸ್ ಹಿಡ್ಕೊಂಡು ಹೋಗ್ಯಾರ, ಯಾಕೆ ಹೊಡೆದಿ ಅಂತಿ ಅಂತೇಳಿ. ಮತ್ತೆ ವರದಕ್ಷಿಣೆ ಕೇಸ್ ಹಾಕ್ಯಾಳಿಕಿ. ಯಾಕೆ ಮಾಡ್ಬೇಕದನ್ನ ಅಂತೇನೆ ನಾನು. ಹೇಳಿ ನೀನು ನೋಡೋಣ, ಯಾಕೆ ಬೇಕಿತ್ತದೆಲ್ಲ? ಅಯ್ಯವ್ವ, ಗಂಡುಗಳನ್ನ ಹಿಂಗಿದು ಮಾಡಿ ಏನು ಹೇಳ್ಬೇಕು ಇದಕ್ಕಂತ. ಅದನ್ನ ಹೇಳೋದ, ಆಗಿನ ಕಾಲನ ಬೇರೆ, ಈಗಿನ ಕಾಲದ ಹೆಣ್ಮಕ್ಳು ನಾಯಕ್ ಕೊಡಿಸ್ಕೊಲಿ, ನಾಯಕ್ ಮಾಡ್ಲಿ, ನಾವು ಹಂಗಂದ್ರೆ ನಾಯಕ್ ಅನ್ಸ್ಕೊಲಿ ಅಂತ ವಾಪಸ್ಸು ಪ್ರಶ್ನೆ ಮಾಡ್ತಾವು. ಅವ್ರಿಗೆ ಎಷ್ಟು ಅಧಿಕಾರ ಐತೆ, ನಮಗೂ ಅಷ್ಟು ಅಧಿಕಾರ ಐತಿ, ನಾವು ಯಾಕೆ ಅವ್ರ ಅಂದಂಗೆ ಅನ್ಸ್ಕೋಬೇಕು ಅಂತಂತಾವು. ಏನು ಮಾಡ್ತಿ ಹೇಳು? ಹೌದು ಅಲ್ಲ, ತಪ್ಪು ಮಾಡಿ ಹೆಣ್ ನನಗೆ ಬರೀ ಅವ್ನು ಹೊಡೆದಿದ್ದಕ್ಕೆ ಅಷ್ಟೇ ಸಿಟ್ಟು ಬಂತು ಅಂತಲ್ಲ ಅಮ್ಮ, ಹೊಡೆದು ಸ್ವಲ್ಪ ತಿರುಗಿ ನೋಡ್ಲಿಲ್ರಿ. ಕಟ್ಕೊಂಡು ಹೆಂಡ್ತಿ ಹೌದಲ್ಲ, ಹೊಟ್ಟೆಗಿರೋದು ಅವ್ರದ ಕೂಸು ಹೌದಾ ಅಲ್ಲ? ಆ ಮನುಷ್ಯಾಗ ಸ್ವಲ್ಪ ಪಶ್ಚಾತ್ತಾಪ ಅನ್ನೋದು ಬೇಡ. ಅಲ್ಲ, ನಾನು ಹಿಂಗೆ ಏಕಾಏಕಿ ಹೊಡೆದ್ಬಿಟ್ಟೆ, ಆಕಿ ಮನ್ಸಿಗೆ ಎಷ್ಟು ಬೇಜಾರಾತೋ ಏನೋ, ಸ್ವಲ್ಪ ನಾ ಕೇಳಂಗೆ ಬಂದ್ಬಿಟ್ನಲ್ಲ, ಆಕಿಗೆ ಏನು ಅನ್ಕೊಂಡ್ಲೋ ಏನೋ, ಅದು ಹೋಗ್ಲಿ ಏನಾತೋ ಏನೋ, ಆ ಆಕಿಗೆ ಆರಾಮದಾಳೋ ಇಲ್ಲೋ ಏನಾರ ಕೇಳಬೇಕು ಅಂತ ಅನಿಸ್ಲಿಲ್ಲ. ಏನೂ ಇಲ್ರಿ. ಅವ ಹಂಗೆ ಕೇಳಂಗೆ ಹೋಗಿದ್ದಕ್ಕೆ ನನಗೆ ಮತ್ತೊಟ್ಟ ಮೈ ಉರ್ದಿದ್ದು. ಸಣವ ನಾ ಹಂಗೆ ಸುಮ್ ಸುಮ್ಮನೆ ಇದು ಮಾಡ್ತಿದ್ದಿಲ್ವೇ. ಅಲ್ಲ, ನಾನು ಒದಿ ಅಂತ ಕೆಲಸ, ಹೊಡಿ ಅಂತ ಕೆಲಸ ನಾ ಏನು ಮಾಡೇನಿ? ಇವ ಏನ ಅಂದಾನ ಅವ್ರ ಅವ್ಗ, ಆ ಏನು ಮಾಡ್ಯಾನ ಯಾರಿಗೆ ಗೊತ್ತು? ಏನು ಎರಡನೇ ಮದುವೆ ಮಾಡ್ಕೋತೇನೆ ಅಂದಿದ್ದಕ್ಕೆ ಏನಾರ ಬೇಜಾರು ಮಾಡ್ಕೊಂಡು ಅತ್ತಿಯರ್ ಮನೆ ಬಿಟ್ಟು ಹೋಗ್ಯಾರೋ ಏನೋ ನನಗೆ ಗೊತ್ತಿಲ್ಲ. ನಂಗೆ ಕರೆನ ಆ ವಿಚಾರಕ್ಕೆ ಈಗೂ ಬೇಜಾರೈತಿ. ಎಲ್ಲೋಗ್ಯಾರೋ ಏನೋ, ಎಲ್ಲದಾರೋ ಸುದ್ದಿ ಗೊತ್ತಿಲ್ಲ ಅದ್ರದ್ದು. ಅದಕ್ಕೆ ಬಂದು ಬಂದು ಏಕಾಏಕಿ ಹೊಳ್ಳ ಬಳ್ಳ ನಮ್ಮ ಅವನೆಲ್ಲ ಇಟ್ಟಿ ನಮ್ಮ ಅವನೆಲ್ಲ ಇಟ್ಟಿ ಏನು ಕೋಳೆ ಬುಟ್ಟಿ ಮುಚ್ಚಿಡಾಕ? ಏನ್ ನಾವು ಏನಾರ ಮಾಡುವಂತ ಜನನ? ತೀರ ಮನುಷ್ಯ ಹಂಗೆ ಮಾಡಕ್ಕೆ ಹೋಗ್ಬಾರ್ದು, ಮಾತಾಡಕ್ಕೆ ಹೋಗ್ಬಾರ್ದು, ಒಬ್ರಿಗೆ ಮಾತಾಡ್ತೀನಿ ಅಂತೇಳಿ. ಅದಕ್ಕೆ ಅದಕ್ಕೆ ಆಗ್ಲಿ ಸುಮ್ಮನೆ ರೀ ನೀವು ಅನುಭವಿಸ್ಲಿ ಅವ್ರು. ಅಲ್ಲ, ಇನ್ನೊಂದು ನಾನು ಇರೋಕ್ಕಾಗ್ಲಿ ಇನ್ನೊಂದು ಮದ್ವೆ ಮಾಡ್ಕೊಳಕ್ ಹೋಗಾರ ಅವ್ರು ಅಂದ್ರೆ ಇವ್ರಿಗೆ ಬಂದು ಹೆಂಡ್ತಿನ ಸಮಜಾಯಿಷಿ ಮಾಡಿ ಬೇಡ ಇನ್ನೊಮ್ಮೆ ಹಿಂಗೆ ಆಗೋದು ಬೇಡ ಅಂತ ಕರ್ಕೊಂಡೋಗಿ ಬಾಳೆ ಮಾಡಿಸ್ಬೇಕು ಅನ್ನೋದಿಲ್ಲ, ಇನ್ನೊಂದು ಮದ್ವೆ ಮಾಡ್ಕೊಳ್ಳೋರಂತೆ. ರೊಕ್ಕಕ್ಕೋಸ್ಕರ ಬಿದ್ದು ಸಾಯಕತ್ತಾರ ಅವ್ರು ಅಂತಾರು ಅಲ್ಲಿರೋದ ಒಳ್ಳೇದು, ಅದಕ್ಕೆ ಬಿಟ್ಟಿರೋದು. ನನಗೆ ಯಾವ ಕರುಣೆನೂ ಇಲ್ಲ, ಯಾವ ಬೇಜಾರು ಇಲ್ಲ. ನನ್ನ ಗಂಡ ಅಯ್ಯಯ್ಯೋ ಹೊಡೆದ್ರೂ ಬಂಗಾರ ಬೈದ್ರೂ ಬಂಗಾರ ಅಂತೇಳಿ ನಾನು ಒಪ್ಕೊಳ್ಳಲ್ಲ. ನಾನು ಅಷ್ಟು ನಿಷ್ಠೂರನೇ ಅದೀನಿ. ಆಗಲಿ ಬೇಕಾದಾಗಲಿ ಈ ಜನ ಏನಂದ್ರೂ ಅಡ್ಡಿ ಇಲ್ಲ ನನಗೆ. ನನಗೆ ನನ್ನ ಅಂತರಾತ್ಮ ಗೊತ್ತೈತಿ. ನನ್ನ ಮೇಲೆ ಪ್ರೀತಿನೇ ಇಲ್ಲದೆ ಇರೋ ಗಂಡ, ಸ್ವಾಭಿಮಾನ ಇಲ್ಲದೆ ಇರೋ ಗಂಡ, ಹೆಂಡ್ತಿನ ಚಂದಾಗಿ ಬಾಳಿಸ್ಬೇಕು, ಆಕಿಗೆ ಒಂದು ಒಳ್ಳೇದು ಏನಾರ ಮಾಡಬೇಕು, ಕೂಸಿನ ಹೊಟ್ಟೆಲಿ ನಿಂತನದು ಗೊತ್ತಾದ್ಮೇಲೆ ಅಬಾರ್ಷನ್ ಮಾಡ ಅಂತ ಹೇಳಿದ ಗಂಡ ಎಲ್ಲಿದ್ರೇನು? ಅವ ನನ್ನ ಜೊತೆಗಿದ್ರೇನು ಇಲ್ಲಂದ್ರೇನು? ತಾಯಿ ಮನೆ ಬಿಟ್ಟು ಹೋಗ್ಯಾಳ, ಅದ್ರದ್ದು ಪರಿಜ್ಞಾನ ಇಲ್ಲ, ಮನೆ ಬಿಟ್ಟು ಹೊಕ್ಕೇನಿ ಅಂತ ಹೇಳಿರ್ತಾರ ಅವರು ಬೇಜಾರು ಮಾಡ್ಕೊಂಡು. ಅವಾಗರ ನನ್ನ ಬಗ್ಗೆನೇ ಇನ್ನೊಬ್ಬ ಲವ್ ಮಾಡಿ ಯಾವಂದ ಕುಟ್ಟು ಓಡಗ್ಯಾಳಕಿ ನನ್ನ ಬಿಟ್ಟು ಅಂತೇಳಿ ಇಲ್ಲ ಬರತ್ ಸುಳ್ಳು ಸುಳ್ಳು ಸುದ್ದಿ ಹಬ್ಸಿದ್ದ ಅಂಥವ ಎಲ್ಲಿದ್ರೇನು? ನನಗೆ ಯಾವ ಬೇಜಾರು ಇಲ್ಲ. ಅಂಥವ್ನ ಮದುವೆ ಮಾಡ್ಕೊಂಡು ನನ್ನ ಜೀವನ ಹಾಳಾತಲ್ಲ ಅಂತೇಳಿ ಬೇಜಾರೈತಿ ಇನ್ನು ನನಗೆ. ನನಗೆ ಒಂದು ಅವಕಾಶ ಸಿಗ್ದಂಗೆ ಹೋಗ್ಬಿಡ್ತಲ್ಲ, ಥೋ ಏನು ಅನ್ಯಾಯ ಮಾಡಿದ್ದೆ ನಾ ದೇವರಿಗೆ, ನನಗಿಂಥದ್ದೊಂದು ಜೀವನ ಹಾಳಾಗ್ಬಿಡ್ತಲ್ಲ ಅಂತ ಅದು ಬೇಜಾರೈತೆ ನನಗೆ. ಅದ್ರ ಬಗ್ಗೆ ಬಿಟ್ಟರೆ ಹ್ಞೂ ಹೋಲ್ ಬಿಡವ, ಹೋಲ್ ಪಾಪ, ಬೇಜಾರು ಮಾಡ್ಕೋಬೇಡ. ಈ ಟೈಮ್ನಾಗ ನೀನು ಎಷ್ಟು ಆರಾಮಾಗಿರ್ತೀಯ ಅಷ್ಟು ನಿನಗೆ ಒಳ್ಳೇದು. ಯಾಕಂದ್ರೆ ನಿನ್ನ ಹೊಟ್ಟೆ ಕೂಸೈತವ, ನಿನ್ನ ಮನಸ್ಸು ನೆಮ್ಮದಿಯಾಗಿಟ್ಕೋ, ಖುಷಿಯಾಗಿರು. ಏನು ಏನು ಮಾಡ್ಬೇಕು ನನಗೂ ಅದೇ ಚಿಂತೆ ಹತ್ತಿ ಬಿಟ್ಟತಿ. ಅಲ್ಲ, ಹೆಣ್ಮಗಳು ಎಲ್ಲಿ ಹೋಗಿರ್ಬೋದು? ಹಾಂ, ಬೇಜಾರು ಮಾಡ್ಕೊಂಡಂಗಾರ ಥೋ ಪಾಪ, ಏನು ಜೀವಕ್ಕೆ ಏನಾರ ಹೆಚ್ಚು ಕಮ್ಮಿ ಏನಾರ ಮಾಡಿಗಿಡ್ಕೊಂತ ಅಂತ. ಹೌದಿಲ್ಲ? ಇಲ್ಲ ಇಲ್ಲ, ಹಂಗಿದ್ದಿದ್ರೆ ಸತಿ ಸುದ್ದಿ ಗೊತ್ತಾಕಿದ್ದಿಲ್ಲನ, ಹಂಗೇನು ಮಾಡ್ಕೊಂಡಿರಕ್ಕಿಲ್ಲ. ಆದರೆ ಎಲ್ಲಿ ಹೋಗ್ಯಾಳ ಏನೋ ಪಾಪ ಹೆಣ್ಮಗಳು. ಇನ್ನೇನು ಆ ವಿ ಸುಮತಿ ಈ ವಿಚಾರದಾಗ ಒಂದು ಒಳ್ಳೆ ಅತ್ತಿನಂತೂ ಪಡ್ಕೊಂಡಾಳ. ಹ್ಞೂ, ಒಳ್ಳೆ ಅತ್ತಿನೇ ಪಾಪ. ಮಗ ಮಾಡೋದಕ್ಕೆ ಅವ್ರಾರ ಏನು ಮಾಡ್ಬೇಕ್ರಿ? ಹೌದಿಲ್ಲ, ಮಗ ಸರಿ ಇಲ್ಲ, ನಾವು ಪಾಪ ಬೆಳೆಸಿ ಸರಿ ಇಲ್ಲ, ತಾಯಿ ಸರಿ ಇಲ್ಲ ಅಂತೇಳಿ ಹಿಂಗೆ ಅಂತೇವಲ್ಲ, ಅದು ತಪ್ಪೆ. ಪಾಪ ಅವ್ರಾರ ಏನು ಮಾಡ್ಬೇಕ್ರಿ? ಯಾವ ತಾಯಿನೂ ಮಕ್ಳು ಹಾಳಾಗಲಿ, ಮಕ್ಳು ಸಾಲ ಮಾಡಲಿ, ಮಕ್ಕಳು ಕುಲ್ಗೆಟ್ಟು ಹೋಗ್ಲಿ ಅಂತ ಯಾವ ತಾಯಿ ತಂದೆ ಮನೆಯವರು ಆಸೆ ಪಡಲ್ಲ. ಇವು ಮಾಡೋ ಆಟಕ್ಕೆ ಸುಮ್ಮನೆ ಅವ್ರಿಗೆ ಒಂದು ಮಾತು. ಆಯ್ತು ಹಂಗಾರೆ ನಾ ಬರಲೆ. ನನ್ನ ಸೊಸಿನೂ ಬರಾತಿದ್ಲ ನನ್ನ ಕೂಟ, ಅಲ್ಲಕ್ಕಿದು ಭಾಳ ಅಗದಿ ಇವತ್ತು ಏನೋ ಬಾಕ್ಸ್ ಮಾಡಿ ಕಳಿಸ್ಬೇಕು ಮಾಡ್ಬೇಕು ಅಂತ ಸುಮಾರು ಕೆಲಸ ಇತ್ತಕ್ಕಿದ. ಅದಕ್ಕೆ ಮುಗಿಸ್ಕೊರ್ವ, ಆರಾಮ್ ಸಂಜೆ ಮುಂದೆ ಹೋಗ್ಬೇಕಾರೆ ಒಂದು ಅರ್ಧ ತಾಸು ಕುಂತಿದ್ದು ಮಾತಾಡಿ ಬರಾಕ್ ಬರ್ತೈತಿ. ಈಗ ಯಾಕೆ ಗಡಿಬಿಡಿದೊಳಗೆ ಹೋಗಿ ಬರ್ತಿ, ಮತ್ತು ಅಲ್ಲಿ ಕೆಲಸಗಾರ ನಿಂತಾರಂತಿ ಹೋಗು ಅಂತಂದೆ. ಅದಕ್ಕೆ ಅತ್ತಾಗೋಗ್ಯಾಳ. ಇರ್ಲಿ ಬಿಡು ಪಾಪ, ಮತ್ತೆ ಕೆಲಸದ ಮ್ಯಾಗ ಇರಾಕಿ ಏನು ನಮ್ಮಂಗೆ ಖಾಲಿ ಇರಾಕೆ, ಮಾಡ್ಕೊಲಿ ಪಾಪ ಕೆಲಸ ಮಾಡ್ಕೊಲಿ. ಅಲ್ಲ ಯಾರು ಬಂದು ಮಾತಾಡಿದ್ರೆ ಅಲ್ಲ ಮಾತಾಡ್ತೀರಿ, ಮನ್ಸಿಗೆ ಸಮಾಧಾನ ಹೇಳ್ತೀರಿ, ಅದೊಂದು ವಿಚಾರಕ್ಕೆ ನಮಗೆ ಭಾಳ ಖುಷಿ ಐತಿ. ಆದ್ರೆ ಯಾರು ಮಾತಾಡಿದ್ರೆ ಏನ ನನ್ನ ಮಗಳ ಜೀವನ ಏನಾರ ಸರಿ ಆಕತ್ಯಾ? ಹ್ಞೂ ಇಲ್ಲ, ಅದೇನ ಕರೆ. ಆದರೂ ಏನು ಮಾಡೋಕತ್ತೈತಿ ಹೇಳು, ಸಮಾಧಾನ ಆಗಿರು, ಹೋಗ್ಲಿ. ಏನೂ ಆಗಲ್ಲ, ನೀ ಧೈರ್ಯದಿಂದ ಇರು. ನೀ ಎಷ್ಟು ಸಮಾಧಾನ ಆಗಿರ್ತೀಯ ಆಕಿ ಮನಸ್ಸು ಅಷ್ಟು ನೆಮ್ಮದಿ ಇರ್ತೈತಿ. ಸುಮ್ಮನೆ ಒಂಥರ ನೀನು ಬೇಜಾರು ಮಾಡ್ಕೊಂಡು ಆಕಿಗೆ ಬೇಜಾರು ಮಾಡಬೇಡ.
ಅಮ್ಮ, ಒಂದು ಎಡವಟ್ಟಾಗ್ಬಿಟ್ಟತಿ.
ಏನಾಗಿತ್ತವ? ಯಾಕ?
ಅದು ಅದು ಅಮ್ಮ, ನಿಮ್ಮ ಮಗ ಸುಮ್ಮನೆ ಇರ್ಬೇಕು ಬೇಡ. ಹೋಗಿ ಬಾಯಿಗೆ ಬಂದಂಗೆ ಬೈದ್ಬಿಟ್ಟನಂತೆ. ಬೈದು ನಿಮ್ಮ ಸೊಸಿಗೇನೋ ಹೊಡೆದು ಬಂದಾರಂತೆ. ಹೊಡೆದಿದ್ದಕ್ಕೆ ಪೊಲೀಸರು ಬಂದು ಅವ್ರು ಕಂಪ್ಲೇಂಟ್ ಕೊಟ್ಟಾರಂತೆ. ಪೊಲೀಸರು ಬಂದು ಎಳ್ಕೊಂಡು ಹೋಗ್ಯಾರ ನಿಮ್ಮ ಮಗನ.
ಅಯ್ಯೋ ದೇವ್ರೇ, ಹೊಡೆದನಂತ ಹೊಟ್ಟಿಲಿರ ಹೆಣ್ಮಗಳಿಗೆ? ಏನು ಮಾಡ್ತಿ ನೋಡವ, ಆ ಏನು ಹೇಳ್ತಿ ಇವಂಗಂತ ನಾನು. ಅಯ್ಯೋ, ಕಂಪ್ಲೇಂಟ್ ಕೊಟ್ಟಾರಂತ ಅವರು. ಅಯ್ಯೋ ದೇವ್ರೇ, ಯಾಕೆ ನಾನು ಜನ್ಮ ಇಟ್ಟಿದ್ದೇನವ ನಾನು ಅಂತ. ನಾ ಇನ್ನೂ ಏನೇನು ಕಣ್ಣಿಲೆ ನೋಡ್ಬೇಕು ಅಂತೆ ನಾನು. ಹೆಂಗ ಬಿಡು, ಬುದ್ಧಿ ಬರ್ತಾ ಐತೆನ, ಕಲಿತಾ ಅದನ, ಇಷ್ಟ್ರಾಗ ಸುಧಾರಿಸ್ತಾನ ಅಂತ ನಾ ಹಿಂಗೆ ಲೆಕ್ಕ ಹಾಕೊಂಡೇನಿ. ಇವ ಹೋಗಕಿನ ಹೊಡೆದ ನಾನು. ಅಲ್ಲ, ಇವನಿಗೆ ಏನು ಬಂತಂತ ಆಕಿನ ಹೊಡಿ ಅಂತ ಕೆಲಸ ಏನು ಇದ್ದಿತ್ತಿ ಒಂದು ಅಂತೀನಿ ನಾನು ಅತ್ತಾಗ. ಥೋ, ಹಿಂಗೆ ಮಾಡ್ತಾನಂತ ನಾ ಅನ್ಕೊಂಡಿದ್ದಿಲ್ಲವ ಇವ. ಕಂಪ್ಲೇಂಟೇ ಕೊಟ್ಟಾರಂದ್ರೆ ಅವ್ರಿಗೆ ಅದು ಎಷ್ಟು ಸಿಟ್ಟು ಬಂದಿರ್ಬೇಕು ನೋಡಂಗಾರ. ಏನು ಖುಷಿಗೆ ಏನಾರ ಹೆಚ್ಚು ಕಮ್ಮಿ ಆತೋ ಏನು, ಅದ್ರದ್ದೇನಾರ ಗೊತ್ತಾತನವ?
ಇಲ್ಲಮ್ಮ, ಅದ್ರದ್ದೇನು ಗೊತ್ತಾಗಿಲ್ಲ. ಫೋನ್ ಬಂದಿತ್ತು, ನಿಮ್ಮ ಮಗನೇ ಫೋನ್ ಮಾಡಿದ್ರು. ಅಲ್ಲಿ ಯಾರ್ದಾರ ಫೋನ್ ಇಸ್ಕೊಂಡು ಹಚ್ಚಿದ್ರೆ ಏನೋ ನನಗೆ ಹಿಂಗಾಗೈತಿ, ಏನು ಸ್ವಲ್ಪ ಕಾಪಾಡು, ಎಲ್ಲಿದಾರ ನನ್ನ ಹೆಂಗಾರ ಮಾಡಿ ಬಿಡಿಸಿಸ್ಕೊಳಕ್ಕೆ ಪ್ರಯತ್ನ ಪಡ್ರಿ ಅಂತ ಕೇಳ್ಕೊಂಡ್ರೆ ಅವಾಗ ಏನಾಯ್ತು ಅಂದ್ಬಿಟ್ಲೆ ಹಿಂಗಾತು, ನಮ್ಮವ್ವ ಎಲ್ಲದಾಳ ಅಂತ ಕೇಳಕ್ಕೆ ಹೋಗಿದ್ದೆ, ನಮ್ಮವ್ವ ಕಾಣುವಳ್ಳ ಮನ್ಯಾಗ ಅಂತ ಒಪ್ ತಾವೇ ಬಾಯ್ ಬಿಟ್ರು. ಹ್ಞೂ, ಅದಕ್ಕೆ ಅಯ್ಯಮ್ಮ ಹಂಗಾರೆ ಮತ್ತೆ ಎಲ್ಲಿ ಹೋಗಿರ್ಬೋದು ಅಂದ್ರೆ, ಇಲ್ಲ ನನ್ನ ಹೆಂಡತಿನ ಏನೋ ಮಾಡ್ಯಾಳ, ನಮ್ಮವ್ವನ ಮುಚ್ಚಿಟ್ಟಾಳಕಿ, ಏನೋ ಮಾಡ್ಯಾಳಕಿ ಅಂತೇಳಿ ಮತ್ತು ವಾಪಸ್ ಹೆಂಡತಿ ಮೇಲೆ ಹೇಳಕತ್ತಿದ್ರು. ಹೇಳಿ ಅದಕ್ಕೆ ನಾನು ಸಿಟ್ಟಿಗೆದ್ದು ಒಂದು ಹೊಡ್ತ ಹೊಡೆದ್ಬಿಟ್ಟೆ. ಅಷ್ಟಕ್ಕೆ ಕಂಪ್ಲೇಂಟ್ ಕೊಟ್ಟಾಳ, ಅಷ್ಟಕ್ಕೆ ಜೈಲಿಗೆ ಹಾಕ್ಸ್ಯಾರ ನನಗೆ ಇಬ್ಬರು ಸೇರಿ, ಅಣ್ಣ ತಂಗಿ ಮನ್ಯಾನವ್ರಷ್ಟು ಸೇರಿ ಸುಳ್ಳ ವರದಕ್ಷಿಣೆ ಕೇಳಕ್ಕೆ ಬಂದಿದ್ದ ಅಂತೇಳಿ ಹಬ್ಸ್ಯಾರ ಅಂತೇಳಿ ಹೇಳಕತ್ತಿದ್ಲ, ಹೇಳಿದ್ರು.
ನೋಡವ, ಅಲ್ಲ ಹೊಡೆದನ, ನಾನೇನು ತಪ್ಪು ಮಾಡಿಲ್ಲ ಅಂತ ಹೇಳಂಗಿಲ್ಲ. ಅದಕ್ಕೆ ವರದಕ್ಷಿಣೆ ಕೇಳಕ್ ಬಂದಿದ್ದ ಹಂಗ ಹಿಂಗಂತ ಯಾಕೆ ಹೇಳ್ಬೇಕು ನೋಡವ. ಆ ಥೋ, ಏನು ಜನನವ ಅಲ್ಲ, ಏನವ ಅಲ್ಲ, ಈ ಗಂಡ ಅಂದ್ರೆ ಏನಂತ ತಿಳ್ಕೊಂಡಾರ ಅಂತೀವ್ರು? ಆ ನಮ್ಮ ಗಂಡುಗಳು ಹೊಡಿಲಿ ಬಡಿಲಿ ಬೇಕಾದ್ ಮಾಡ್ಲವ, ನಾವು ಯಾವತ್ತೂ ಕಂಪ್ಲೇಂಟ್ ಕೊಡೋದಲ್ಲ. ಗಂಡನ್ನು ಒಳ್ಳೇದು ಯೋಚನೆ ಮಾಡೋದು ಬಿಟ್ಟು ಮತ್ತೆ ಕೆಟ್ಟ ಸ್ಥಿತಿಗೆ ಮಾಡಿಲ್ಲ ನಾವು. ಗಂಡನ್ ಹಿಂಗೆ ಜೈಲಿಗೆ ಹಾಕ್ಸಿ ಹೆಂಗೆ ನೆಮ್ಮದಿ ಆಗದಾಳೆ ಇವ ಈಕೆ? ಆ ಅಯ್ಯೋ ದೇವ್ರೇ, ಕಲಿಗಾಲವ ಕಲಿಗಾಲ. ಗಂಡ ಅಂದ್ರೆ ದೇವ್ರ ಅಂತಿದ್ವಿ, ಈಗ ಒಂದು ಮಾತು ಹೆಚ್ಚು ಕಮ್ಮಿ ಏನಾರ ಇದಾದ್ರೆ ಗಂಡನ್ ಜೈಲಿಗೆ ಹಾಕ್ತಾರ ಅಂತಂದ್ರೆ ಏನಿರ್ಬೇಕಂತ ನಾನು. ಅಷ್ಟಕ್ಕೆ ಜೈಲಿಗೆ ಹಾಕ್ಸ್ಬಿಡದನ? ಈಗ ಅವ್ನು ಬಿಡಿಸ್ಕೊಂಬರ ಬಗ್ಗೆ ಹೆಂಗ ಹೇಳೀಗ? ಅವ್ರ ಕಂಪ್ಲೇಂಟ್ ವಾಪಸ್ ತಗೋಬೇಕಷ್ಟೇ, ನನ್ನ ಮಗ ಹೊರಗೆ ಬರ್ಬೇಕು. ಇಲ್ಲೋಡವ, ನಾ ಇದ್ದಿದ್ದು ಹೇಳ್ತಾನಲ್ಲ, ನಿನ್ನ ಲಗ್ನಕ್ಕೆ ನಂದಾಗ ನಾನು ಅವ್ನು ಕೂಡ ಜಗಳ ಮಾಡೀನಿ. ಬೇಡಪ್ಪ ಮಾಡಕ್ ಹೋಗ್ಬೇಡ, ಕರ್ಕೊಂಬ ಹೆಂಡ್ತಿನ ಕರ್ಕೊಂಬಂದು ಬಾಳೆ ಮಾಡ್ಸ, ಹಿಂಗೆಲ್ಲ ಮಾಡೋದು ಸರಿ ಅಲ್ಲ ನೀನು ಅಂತೇಳಿ ಬಾಯಿಗೆ ಬಂದಂಗೆ ಬೈದೆ ನಮ್ಗೆ. ಅದ್ರ ಸಂಬಂಧ ಮನೆ ಬಿಟ್ಟು ಹೊಂಟಿದ್ದೆ, ನಿನ್ನ ಕೈಗೆ ಸಿಕ್ಕ ನೀ ಇಲ್ಲಿ ಕರ್ಕೊಂಬಂದಿ, ನಿಂಗೂ ಈ ವಿಚಾರ ಗೊತ್ತೈತಿ ಹೌದಾ? ಈಗ ನೋಡ್, ಗಂಡ ಹೋಗಿ ಹೊಡೆದ್ನ ಆತ, ನಾನು ಕೇಳೋಣ ಏನೋ ಜಗಳ ಆಗೈತೆ ಅವ್ರವ್ರ ನಡಕ. ಈಕೇನು ಬಾಯಿ ಮುಚ್ಕೊಂಡು ಏನಿರಲ್ಲ, ಈಕಿನೂ ಭಾಳ ಮಾತಾಡ್ತಾಳ, ನನ್ನಿದ್ರಿಗೆ ಮಾತಾಡ್ಯಾಳ, ನಾನಾ ನೋಡೇನಿ ಏನ. ಅವಾಗ ನನಗೂ ಅನ್ಸೈತಿ ಇಷ್ಟು ಮಾತಾಡ್ತಾಳಲ್ಲ ಗಂಡಗಿಕ್ಕಿ ಅಂತೇಳಿ. ಆಯ್ತಾಕಿ ಸಿಟ್ಟಿಗೆ ಏನಾರ ಒಂದು ಮಾತಾಡ್ಯಾಳ ಅಂತೇಳಿ ಇರ್ಲಿ, ಆದ್ರೆ ಅಷ್ಟೆಲ್ಲ ಮಾತಾಡಿರ್ತಾಳಲ್ಲ, ಅದೇ ಏನಾರ ಅವ್ನ್ ಸಿಟ್ಟು ಬಂತು ಏನೋ ಯಾರಿಗೆ ಗೊತ್ತು, ಅದಕ್ಕೆ ಹೊಡೆದಿರ್ಬೋದು.
ಅಷ್ಟಕ್ಕ ಈಕಿ ಆ ಇದಕ್ಕಿದ್ದಂಗೆ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕ್ಸಾಳ. ಈಗ ನನ್ನ ಮಗ ಒಳಗೆ ಹೋಗ್ಯಾನ, ಈಗ ಅವ್ನು ಬಿಡಿಸ್ಕೊಂಬರಾರ ಯಾರೀಗ? ಆಮೇಲೆ ಅವ್ರಿಬ್ರನ್ನು ಕೂಡ್ಸಾಕ್ ನೋಡೇನ್ ನಾನು. ಈ ರೀತಿ ಕಂಪ್ಲೇಂಟ್ ಕೊಟ್ಟಾಳಲ್ಲ, ಇನ್ನು ಅವ್ನಿಗೆ ಈಕಿ ಮೇಲೆ ಇರೋ ಶಿಟ್ಟು ಇನ್ನೂ ಜಾಸ್ತಿ ಆಗಿರ್ತೈತೆ ಹೊರತು ಕಡಿಮೆ ಆಗಲ್ಲ. ಹಿಂಗಾದ್ರೆ ಗಂಡ ಹೆಂಡತಿ ಕೂಡ್ತಾರನ ಇವ್ರು? ಆ ಕೂಡ್ತಾರ ಇವ್ರು? ಹೇಳಿ ನೀನ ನೋಡೋಣ. ಯಾ ಯಾರು ಹೇಳ್ತಾರೆ ಹೇಳಿದನ್ನ? ಹೊಕ್ಕನಿಗೆ ಹೊಕ್ಕನಿಗೆ ಹೋಗಿ ಮರ್ಯಾದಿಂದ ಕಂಪ್ಲೇಂಟ್ ವಾಪಸ್ ತಗೊಂಡು ನನ್ನ ಮಗನ ಬಿಡಿಸಿ ಕೊಡ್ಬೇಕಕ್ಕೆ ಅಷ್ಟೇ. ಏನು ಹೊಡೆದನವ, ನಾ ಇಲ್ಲ ಅಂತ ಹೇಳಂಗಿಲ್ಲ. ಹಂಗಂತೇಳಿ ಕಂಪ್ಲೇಂಟ್ ಹೆಂಗ್ ಕೊಟ್ಲಕ್ಕೆ? ಅದು ವರದಕ್ಷಿಣೆ ಕೇಳಕ್ ಬಂದನಂತೆ. ಎಲ್ಲಿ ಕೇಳ ನನ್ನ ಮಗ ವರದಕ್ಷಿಣೆನ? ಸುಳ್ಳೊಂದು ಸೊಟ್ಟೊಂದು ಹೊಡೆದ ನೋಡ್ರಿ ಅಂತ ಪೊಲೀಸರಿಗೆ ಹೇಳ್ಬೇಕಾರೆ ಒಂದು ಅರ್ಥ ಹೊಡಸ್ಲಿ, ನಾ ಬೇಡ ಅನ್ನೋದಿಲ್ಲ. ಆದ್ರೆ ಹಿಂಗೆ ಹೆಂಗ್ ಕೊಟ್ಲಕ್ಕೆ? ಈಗ ಬಿಡಿಸ್ಕೊಂಬರೋರು ಯಾರು? ನನ್ನ ಮಗ ಹೆಂಗಾರ ಸಾಯ್ತಾನ, ಜೈಲಾಗ ಕೊಳ್ಬೇಕಾ? ವರದಕ್ಷಿಣೆ ಅಂದ್ರೆ ಏನು ಕಡಿಮೆನಾ ಅದು ಕೇಸ್ ಅದು? ಆ ಹೆಂಗದು ಹೆಂಗ್ ಕೊಟ್ಲಿಕ್ಕೆ ಹೊಕ್ಕನಿಗೆ?
ಅಲ್ಲಮ್ಮ, ಸ್ವಲ್ಪ ಸಮಾಧಾನ ಮಾಡ್ಕೊರಿ. ಆದ್ರೂ ಬಸ್ರಿ ಹೆಣ್ಮಗಳ ಮೇಲೆ ಕೈ ಮಾಡೋದು ತಪ್ಪಲ್ಲ ನಮ್ಮ. ಏನಾರ ಹೆಚ್ಚು ಕಮ್ಮಿ ಆಗಿ ಏನಾರ ಜೀವ ಜೀವನ ಹೋಗಿತ್ತಪ್ಪ, ಇಲ್ಲ ಬೇರೆ ಏನಾರ ತೊಂದರೆ ಆಗಿತ್ತಪ್ಪ ಅಂದ್ರೆ, ಅಯ್ಯ ಅಂದ್ರಿಲ್ಲ ಅಪ್ಪ ಅಂದ್ರಿಲ್ಲ, ಆಮೇಲೆ ನೀವೇ ಹೇಳ್ರಿ ನೋಡೋಣ ಅವ್ರ ಮನ್ಸಿಗೆ ಎಷ್ಟು ಅದೊಂದು ಕೋ ಬೇಜಾರಾಕಿತ್ತು, ಮಕ್ಕ ಕೂಸು ಹುಟ್ಟೋದಕ್ಕೆ ಬೇಕಾದ್ರೆ ಹಿಂಗೆ ಮಾಡಿದ್ರಲ್ಲ ಇವ್ರು ಅಂತೇಳಿ ಅನಿಸ್ತಿತ್ತ ಇಲ್ಲ ಹೇಳ್ರಿ ನೋಡೋಣ. ಅದಕ್ಕೆ ಅವ್ರ ಮನೆಯವ್ರಿಗೆ ಎಲ್ಲರಿಗೂ ಸಿಟ್ಟು ಬಂದೈತಿ ಮಾಡ್ಯಾರ. ನಾ ಹೇಳೋದಾದ್ರೆ ನೀವೀಗ ಇದನ್ನ ಇಷ್ಟು ಯೋಚನೆ ಮಾಡ್ತಾ ಇದ್ದೀರಲ್ಲ, ಅದನ್ನು ಸ್ವಲ್ಪ ಯೋಚನೆ ಮಾಡ್ರಿ. ಅವ್ರ ಜಗದಾಗ ನಿಂತ್ಕೊಂಡು, ಹಾಂ ಅವ್ರ ಜಗದಾಗ ನಿಂತು ಯೋಚನೆ ಮಾಡ್ರಿ, ಹೆಂಗೆ ಅದು ಸರಿ ಅಂತ ನಿಮಗೆ ಅನ್ನಿಸ್ತತಮ್ಮ?
ಆ ನೀನು ಅದನ್ನ ಅಂತೀಯವ? ಆತ ಕಮ ಹೊಡೆದಿದ್ ಸರಿ ಅಂತ ನಾನು ಹೇಳತ್ತಿಲ್ಲ ಹುಡುಗಿ, ಹೊಡೆದಿದ್ ಸರಿ ಅಲ್ಲ ತಪ್ಪೇ. ಆದ್ರ ವರದಕ್ಷಿಣೆ ಕೇಸ್ ಹಾಕ್ಸಿ ಹಿಂಗೆ ಮಾಡಿಬಿಟ್ಲಲ್ಲಿಕಿ. ಈಗ ನನ್ನ ಮಗನ ಒಂದು ಐದು ವರ್ಷ ಹತ್ತು ವರ್ಷ ಏನಾರ ಶಿಕ್ಷೆ ಕೊಟ್ರು ಅಂತ ಇಟ್ಕೋ, ಅವಾಗ ಮತ್ತೆ ಹೆಂಗದ? ಹಾಂ ನಾನು ಹಂಗಾರ ಅಷ್ಟು ದಿನ ಅಲ್ಲೇ ಬಿಟ್ಟಿರ್ಲೆ? ಹೇಳಂಗಾರ ನೋಡೋಣ, ಅಷ್ಟು ದಿನ ಅಲ್ಲೇ ಬಿಟ್ಟಿರ್ಲೆ? ನಾನು ನನ್ನ ಮಗನ ನನ್ನ ಮಗನ ನಾನು ಜೈಲ್ನಾಗ ನೋಡ್ತಿರ್ಲೆ? ಹೇಳ, ಅರ್ಥ ಮಾಡ್ಕೊ. ತಾನು ಬಂದು ಬಾಳೆ ಮಾಡಲ್ಲ ಅಂತಾಳ, ನಿನ್ ಮದಿ ಮಾಡ್ಕೋತೀನಿ ಅಂದ, ಅದಕ್ಕೂ ಬಿಡಂಗಿಲ್ಲ ಅಂತಾಳ. ಅಲ್ಲ ನಾನು ಬೇಡ ಅಂದೆ ಬಿಡು, ನಾನೇನು ಮಾಡ್ಕೊ ಅಂತ ಏನು ಅಂದಿಲ್ಲ. ಆದ್ರೆ ಎದಕ್ಕೂ ಹ್ಞೂ ಅನ್ಲೇ ಇಲ್ಲ ಅಂದ್ರೆ ಹೆಂಗೆ ಹೇಳ?
ಏನಮ್ಮ, ನನಗೆ ಯಾಕೆ ನಿಮ್ಮ ಮಗಂದೇ ತಪ್ಪು ಅಂತ ಅನ್ನಿಸ್ತತಿ. ಹೊಡಿಬಾರ್ದಾಗಿತ್ತು, ಮಾತಾಡ್ಬೇಕಿತ್ತು ಏನೇ ಆದರೂ. ಅಲ್ಲ, ಒಂದು ಆಮೇಲೆ ಕಾಮನ್ ಆಗಿ ಯೋಚನೆ ಮಾಡ್ಬೇಕು. ಯಾಕೆ ಹೇಳ್ರಿ, ಯಾರು ಮುಚ್ಚಿಡ್ತಾರನ್ರಿ? ಮುಚ್ಚಿಡ್ತಾರ? ಹ್ಞೂ ಹ್ಞೂ ಯಾರು ಮುಚ್ಚಿಡ್ತಾರ ಅಂತ ನನಗದು ಈಗ ಹೇಳ್ತಾ ಇರೋದು ನಾನು. ಮುಚ್ಚಿಡಕ್ಕೆ ಸಾಧ್ಯ ಇಲ್ಲ ಏನಪ್ಪ.
ಹೌದು ಬಿಡ್ರವ, ಹೆತ್ತ ಕಾಳಿನ ಸಂಕಟ ಯಾರಿಗೆ ಅರ್ಥಕತ್ತಿ? ತಪ್ಪು ಕಾಣ್ತತಿ ಎಲ್ಲರಿಗೆ. ನಾ ಒಂದಿಟ್ಟು ಮೊದ್ಲು ಅವ್ರ ಮನೆಗೆ ಹೋಗ್ಬರ್ತಂತಡಿ.
ಅಯ್ಯೋ ದೇವ್ರೇ, ಅಲ್ಲ ಮಗ ಮಾಡಿದ ತಪ್ಪು ಅಂತ ಇವ್ರಿಗೆ ಅನ್ಸವಲ್ತಲ್ಲ, ಹೊಡೆದಾನ ನೋಡಿ ಏನಾತೀಗಂತ. ಯಪ್ಪ ದೇವ್ರೇ, ಇವ್ರ ಮನೆ ಸೊಸೆ ಆಗ್ಲಾರ್ದೆ ಒಳ್ಳೇದಾಯ್ತು. ಏನಾರ ಸೊಸೆ ಆಗ್ಬಿಟ್ಟಿದ್ರೆ ನಾನು. ಹ್ಞೂ ಹ್ಞೂ ಅಲ್ಲ, ಮಗ ನಾಳೆ ಇದೇ ರೀತಿ ನನ್ನ ಜೊತೆಗೆ ನಡ್ಕೊಂಡ್ರು ಏನಾಯ್ತು ಆಗೇತ್ ತಗೋ ಅದಕ್ಕೇನಂತ ಅಂತ ಮಾತಾಡೋರೆ ಇವರು. ಅಲ್ಲ, ವರದಕ್ಷಿಣೆ ಕೇಳಲ್ಲ, ಹೊಲ ಕೊಡ್ಸು, ಮನೆ ಕೊಡ್ಸು, ರೊಕ್ಕ ಕೊಡ್ಸು ಅಂತ ಕೇಳ್ಯಾರ ಇಲ್ಲ? ಹಾಂ, ಮತ್ತೆ ಅದೇ ಅದು ಅರ್ಥ. ಹೆಂಗ ಏನಪ್ಪ. ಹ್ಞೂ.